ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು, ಇಷ್ಟು ದಿನ ನಾನು ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ನಾನೊಂದು ಕಾನ್ಸೆಪ್ಟನ್ನು ಮಾಡ್ತಾಯಿದ್ದೆ. ಸೊ ಅದೊಂದು ಕಾರಣ ಏನು ಅಂತಂದರೆ, ಪ್ರತಿದಿನ ನಾನು ಇಲ್ಲಿ ದಿನ ಭವಿಷ್ಯವನ್ನು ಕವಡೆ ಶಾಸ್ತ್ರದ ಮುಖಾಂತರ ಮೇಷದಿಂದ ಮೀನದವರೆಗೂ ಏನಾಗತ್ತೆ, ಇವತ್ತು ನಾವು ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋವಂಥದ್ದನ್ನು ನಾನು ಇನ್ನು ಮುಂದೆ ಪ್ರತಿದಿನ ವೀಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಈ ಕಾರಣದಿಂದ ನಾನು ಸ್ವಲ್ಪ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಇನ್ನು ಕಂಟಿನ್ಯೂಸ್ ಆಗಿ ವೀಡಿಯೋಗಳು ಬರ್ತಾ ಇರುತ್ತೆ, ಯಾವ್ಯಾವ ದಿನ ಯಾವ ದೇವರ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಸೊ ಇವತ್ತು ನಾವು 20ನೇ ತಾರೀಕು 1ನೇ ತಿಂಗಳು 2025 ಸೋಮವಾರದ ಶ್ರೀ ಚಂದ್ರ ದೇವರನ್ನು ಆರಾಧನೆಯನ್ನು ಮಾಡ್ತಾ, ಸೊ ತಾಯಿಗೆ ಸಂಬಂಧಪಟ್ಟಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕಳೀಲಿ ಎಲ್ಲರಿಗೂ ಅಂತ ಹೇಳ್ತಾ, ಮೊದಲನೇದಾಗಿ ಮೇಷದಿಂದ ಮೀನದವರೆಗೂ ಏನಿದೆ ಇವತ್ತಿನ ದಿನ ಭವಿಷ್ಯವನ್ನು ನಾನು ಕವಡೆಯಿಂದ ತಿಳಿಸಿ ಹೇಳ್ತೀನಿ. ಸೊ ಎಲ್ಲರಿಗೂ ಒಂದು ಸತ ಶ್ರೀ ಮಸಣಿಕಮ್ಮನವರ ಆಶ್ರಯದೊಂದಿಗೆ ಶ್ರೀ ಗುರುಭ್ಯೋ ನಮಃ. ಮೊದಲನೇದಾಗಿ ಮೇಷ ರಾಶಿಯವರಿಗೆ ಇವತ್ತಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೇಷ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಕಾರಣ ಅಲ್ಲಿ ಇರ್ತಕ್ಕಂಥ ಗ್ರಹಗತಿಗಳ ಪ್ರಕಾರ ತೆಗೆದಾಗ ನಾವು ಅವರಿಗೆ ಒಂದು ಇವತ್ತಿನ ದಿನ ಒಂದು ಏನು ಹಣಕಾಸಾಗಿರ್ಬೋದು ಅಥವಾ ಬೇರೆ ಯಾರಾದರೂ ಒಬ್ಬ ಫ್ರೆಂಡ್ಸ್ಗಳನ್ನು ಅಥವಾ ಒಳ್ಳೆ ಕಾರ್ಯಗಳನ್ನು ಮಾಡುವಂಥ ದಿನ ಅವ್ರಿಗೆ ಇವತ್ತಾಗಿರುತ್ತೆ. ಎರಡನೇದಾಗಿ ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ, ವೃಷಭ ರಾಶಿಯವ್ರಿಗೂ ಕೂಡ ಇದು ತುಂಬ ಚೆನ್ನಾಗಿದೆ ಇವತ್ತಿನ ದಿನ. ಸೊ ಇವರು ಮಾಡುವಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು ಅಥವಾ ಮನೆಗಳಲ್ಲಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲದಕ್ಕೂ ಇವ್ರಿಗೆ ಇವತ್ತಿನ ದಿನ ತುಂಬ ಚೆನ್ನಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಏನಿದೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಸೊ ನೋಡಿ, ಮಿಥುನ ರಾಶಿಯವರಿಗೆ ಇವತ್ತು ದಿನ ಚೆನ್ನಾಗಿರೋದಿಲ್ಲ. ಕಾರಣ ಏನು ಅಂತಂದರೆ, ಇವರು ಏನೇ ಶ್ರಮವನ್ನು ಹಾಕಿದ್ರೂ ಸಹಿತ ಅಲ್ಲಿ ಅವರಿಗೆ ಏನಾದರೂ ಒಂದು ಅಡೆತಡೆ ಆಗ್ತಕ್ಕಂಥದ್ದು. ಇವತ್ತು ನಾನೇನೋ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊ ಆ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಆ ರೀತಿಯಾಗಿದೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವ್ರಿಗೂ ಸಹಿತ ಇವತ್ತಿನ ದಿನ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ದಲ್ಲಿರೋ ಕಾರಣ ಅವರು ಕೂಡ ಈ ದಿನ ಸಫರ್ ಪಡ್ತಕ್ಕಂಥದ್ದು. ಕೆಲಸವನ್ನು ಮಾಡಬೇಕು ಅಂತ ಹೋಗ್ತಾರೆ, ಆದರೆ ಕೆಲಸಕ್ಕೆ ಹೋಗೋದಕ್ಕೆ ಅವರಿಗೆ ಮನಸ್ಸಾಗೋದಿಲ್ಲ. ಸೊ ಈ ರೀತಿಯಾಗಿ ಇರುವಂಥದ್ದು. ಇನ್ನು ಸಿಂಹ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ನೋಡೋಣ.
ಸಿಂಹ ರಾಶಿಯವರಿಗೆ ಇವತ್ತು ಬಂಧು ಮಿತ್ರರ ಆಗಮನ ಆಗುವಂಥದ್ದು, ಅಥವಾ ಯಾರನ್ನಾರು ಹೊಸ ಫ್ರೆಂಡ್ಸ್ಗಳನ್ನು ಅಥವಾ ರಿಲೇಟಿವ್ಸನ್ನು ನಾವು ಮೀಟ್ ಮಾಡಬೇಕು ಅಂತಂದರೆ ಇವ್ರಿಗೆ ಇವತ್ತು ಒಳ್ಳೆಯ ದಿನ ಅಂತಲೇ ನಾವು ಹೇಳ್ಬೋದು. ಸೊ ಏಕೆ ಅಂತಂದರೆ ಇವತ್ತು ಅವರ ದಿನ ತುಂಬ ಚೆನ್ನಾಗಿ ಇರುತ್ತೆ. ಸೊ ಅವ್ರು ಏನಾದರೂ ಹಣಕಾಸಲ್ಲಾಗಿರ್ಬೋದು ಅಥವಾ ಯಾರನ್ನಾರು ಕೇಳಬೇಕು ಅಂತ ಇದ್ದರೂ ಸಹಿತ ಅವರಿಗೆ ಸಕ್ಸಸ್ ಆಗ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ಇವತ್ತಿನ ದಿನ ಭವಿಷ್ಯ ಅಂತ ಬಂದಾಗ, ಸೊ ಇವ್ರಿಗೂ ಸಹಿತ ತುಂಬ ಚೆನ್ನಾಗಿದೆ. ರಾಜ್ಯಯೋಗ ಇರ್ತಕ್ಕಂಥದ್ದು. ಸೊ ಏನಾದರೂ ಒಂದು ಕಾರ್ಯಗಳನ್ನು ಮಾಡಬೇಕು ಅಥವಾ ಮನೆಯಲ್ಲಾಗಿರ್ಬೋದು ಅಥವಾ ಹೊರಗಡೆ ದೇವರ ದರ್ಶನಗಳನ್ನು ಮಾಡುವಂಥದ್ದು, ಪ್ರಯಾಣ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಅಂದರೆ ಒಂದು ಒಳ್ಳೆಯ ಕಾರ್ಯಗಳಿಗೆ ಇವತ್ತು ಇವ್ರನ್ನ ಇರುತ್ತೆ. ಸೊ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ಇವತ್ತಿನ ದಿನ ಭವಿಷ್ಯ ಅಂತ ಬಂದಾಗ, ದಿನ ಭವಿಷ್ಯದಲ್ಲಿ ಕವಡೆಯಿಂದ ನೋಡ್ತಕ್ಕಂಥದ್ದು ತುಲಾ ರಾಶಿಯವರಿಗೆ ಅಷ್ಟು ಚೆನ್ನಾಗಿ ಇಲ್ಲ. ಸೊ ಸುತ್ತಾಟ ಆಗ್ತಕ್ಕಂಥದ್ದು, ಮಾಡುವಂಥ ಕೆಲಸಗಳಲ್ಲಿ ಈ ಒಂದು ಕೆಲಸಕ್ಕೆ ಇವತ್ತು ಹೋಗಿರ್ತೀರ ಅಂತಂದರೆ ಸುಮ್ಮನೆ ಒಂದೇನೋ ಒಂದು ಆಪಾದನೆ ಬರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ತೋರಿಸ್ತಿದೆ ತುಲಾ ರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ದಿನ ಭವಿಷ್ಯ ಹೇಗಿದೆ ಅಂತ ನಾವು ತಗೊಂಡಾಗ, ಸೊ ಅವ್ರಿಗೆ ಇವತ್ತು ಕೂಡ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. ಸೊ ಆಪಾದನೆ ಬರ್ತಕ್ಕಂಥದ್ದು, ಸ್ವಲ್ಪ ಹಾರ್ಡ್ ವರ್ಕು, ಕೆಲಸಗಳು ಜಾಸ್ತಿ ಇರ್ತಕ್ಕಂಥದ್ದು, ಈಗ ಇಬ್ಬರು ಮಾಡ್ತಿರೋ ಅಂಥ ಕೆಲಸನ ಒಬ್ಬ ಮಾಡಬೇಕು, ಈ ರೀತಿಯಾಗಿ ಅವರಿಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಇನ್ನು ಧನುರ್ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನಾವು ನೋಡೋಣ. ಸೊ ಧನುರ್ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಸೊ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು, ಸೊ ಏನೇ ಬಂದರೂ ಕೂಡ ಅವರಿಗೆ ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ. ಸೊ ಅವ್ರು ಮಾಡೋ ಕೆಲಸಗಳಲ್ಲಾಗಿರ್ಬೋದು ಅಥವಾ ಬೇರೆ ಇನ್ನೇನಾದರೂ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು ಅಂತಿದ್ರೂ ಸಹಿತ ಇವತ್ತು ಒಂದು ಒಳ್ಳೆಯ ದಿನ ಅಂತಲೂ ನಾವು ಹೇಳ್ಬೋದು. ಸೊ ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋಣ. ಮಕರ ರಾಶಿಯವರಿಗೂ ಸಹಿತ ಈ ದಿನ ಚೆನ್ನಾಗಿ ಇರ್ತಕ್ಕಂಥದ್ದು. ಸೊ ಇವರು ಯಾರಿಗಾದ್ರೂ ಹಣವನ್ನು ಕೊಟ್ಟಿದ್ರೆ ಅಥವಾ ಒಂದು ದೇವರ ದರ್ಶನವನ್ನು ಮಾಡ್ತಕ್ಕಂಥದ್ದು, ಅಥವಾ ಇನ್ನೂ ಏನಾದರೂ ಎಕ್ಸ್ಟ್ರಾ ನಾನು ಏನಾದರೂ ಮಾಡಬೇಕು ಅಂದರೂ ಖಂಡಿತವಾಗಿಯೂ ಮಾಡಿ, ಈ ದಿನ ನಿಮಗೆ ಖಂಡಿತವಾಗಿಯೂ ಸಕ್ಸಸ್ ಇರುತ್ತೆ. ಸೊ ಮಕರ ರಾಶಿಯವರಿಗೆ. ಇನ್ನು ಕುಂಭ ರಾಶಿಯವರಿಗೆ ಹೇಗಿರುತ್ತೆ ಅಂತ ನಾವು ನೋಡೋಣ. ಸೊ ಇವ್ರಿಗೆ ಕುಂಭ ರಾಶಿಯವ್ರಿಗೂ ಸಹಿತ ಅಂತಂದರೆ ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೋಗ್ತಾರೆ. ಸೊ ಹೋಗಿದ್ದು ಒಂದು ಸ್ವಲ್ಪ ಅಂದರೆ ಒಂದು 50-50 ಕೆಲಸ ಆಗ್ತಕ್ಕಂಥದ್ದು. ಈಗ ಪೂರ್ತಿ ಪ್ರಮಾಣದಲ್ಲಿ ಆಗದಲ್ಲೇ ಇರೋದು ಒಂದು ಅರ್ಧದಲ್ಲಾದರೂ ಖಂಡಿತವಾಗಿ ಇವ್ರಿಗೆ ಸಕ್ಸಸ್ ಆಗತ್ತೆ.
ಈಗ 10,000 ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಕ್ಕಂಥವ್ರು ಒಂದು 5,000 ಇರ್ಬೋದು, ಅಥವಾ ಒಂದು ದೇವರ ದರ್ಶನಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಹೋಗಿ ಬರ್ತೀನಿ ಅಂತ ಏನಾದರೂ ಒಂದು ದೇವಸ್ಥಾನಕ್ಕೋ ಬೇರೆ ಸ್ಥಳಕ್ಕೆ ಹೋದರೆ ಅಲ್ಲಿ 1 ಅವರ್ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ಕೆಲಸದಲ್ಲೇ ಒಂದು ಸ್ವಲ್ಪ ಎಡವಟ್ಟಾಗ್ತಕ್ಕಂಥದ್ದು. ಸೊ ಇನ್ನು ಕೊನೆಯದಾಗಿ ಮೀನ ರಾಶಿಯವರಿಗೆ ಈ ದಿನ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಸೊ ಮೀನ ರಾಶಿಯವ್ರಿಗೂ ಸಹಿತ ಈ ದಿನ ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲರೂ ಮೀನ ರಾಶಿಯನ್ನು ನೋಡ್ತಿರ್ತಕ್ಕಂಥವ್ರು ಈ ದಿನ ನಿಮಗೆ ನಿಜವಾಗ್ಲೂ ಖಂಡಿತವಾಗಿಯೂ ಚೆನ್ನಾಗಿದೆ. ಸೊ ಎಲ್ಲರೂ ಏನಾದರೂ ಒಂದು ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಹಣಕಾಸಾಗಿರ್ಬೋದು, ಅಥವಾ ಯಾರಾದರೂ ನಿಮಗೆ ದುಡ್ಡು ಕೊಡಬೇಕು ಅನ್ನುವಂಥವ್ರಿಗೆ ಈ ದಿನ ನೀವು ಕರೆಯನ್ನು ಮಾಡಿ ಕೇಳಿ ನೋಡಿ, ಖಂಡಿತವಾಗಿಯೂ ಅದಕ್ಕೊಂದು.